ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.
ಓಂ ಶ್ರೀ ಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ. ಅರ್ಜುನ ಉವಾಚ ಅಥ ಕೇನ ಪ್ರಯುಕ್ತೋಲಯಂ ಪಾಪಂ ಚರತಿ ಪೂರುಷಃ ಅನಿಚ್ಛನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತಃ. ಮೂವತ್ತಾರು. ಕನ್ನಡ ಅರ್ಥ. ಅರ್ಜುನ ಉವಾಚ ಅರ್ಜುನನು ಕೇಳಿದನು, ಅಥ ಹಾಗಾದರೆ, ವಾರ್ಷ್ಣೇಯ ಓ ವೃಷ್ಣಿಯ ವಂಶಸ್ಥನೇ, ಕೃಷ್ಣ, ಅನಿಚ್ಛನ್ ಅಪಿ ಇಷ್ಟವಿಲ್ಲದಿದ್ದರೂ ಸಹ, ಬಲಾತ್ ಇವ ಬಲಾತ್ಕಾರದಿಂದ ಪ್ರೇರಿಸಲ್ಪಟ್ಟವನಂತೆ, ಅಯಂ ಪೂರುಷಃ ಈ ಮನುಷ್ಯನು, ಕೇನ ಯಾರಿಂದ, ಪ್ರಯುಕ್ತಃ ಪ್ರೇರೇಪಿಸಲ್ಪಟ್ಟು, ಪಾಪಂ ಚರತಿ ಪಾಪಕಾರ್ಯಗಳನ್ನು ಮಾಡುತ್ತಾನೆ. ವಿವರಣೆ: ಈ ಶ್ಲೋಕವು ಭಗವದ್ಗೀತೆಯ ಮೂರನೇ ಅಧ್ಯಾಯದ ಒಂದು ಪ್ರಮುಖ ತಿರುವು. ಕರ್ಮದ, ಸ್ವಧರ್ಮದ ಮತ್ತು ನಿಯಂತ್ರಣದ ಬಗ್ಗೆ ಶ್ರೀಕೃಷ್ಣನು ಮಾಡಿದ ಬೋಧನೆಗಳನ್ನು ಕೇಳಿದ ನಂತರ ಅರ್ಜುನನು ಮಾನವ ಸ್ವಭಾವದ ಒಂದು ಆಳವಾದ ಪ್ರಶ್ನೆಯನ್ನು ಎತ್ತುತ್ತಾನೆ. ಅಥ ಕೇನ ಪ್ರಯುಕ್ತೋಲಯಂ ಪಾಪಂ ಚರತಿ ಪೂರುಷಃ. ಹಾಗಾದರೆ ಈ ಮನುಷ್ಯನು ಪೂರುಷಃ ಯಾರಿಂದ ಪ್ರೇರೇಪಿಸಲ್ಪಟ್ಟು ಪ್ರಯುಕ್ತಃ ಪಾಪ ಕಾರ್ಯಗಳನ್ನು ಪಾಪಂ ಚರತಿ ಮಾಡುತ್ತಾನೆ? ಅರ್ಜುನನ ಪ್ರಶ್ನೆಯು ಮಾನವನ ನೈತಿಕ ದ್ವಂದ್ವದ ಮೂಲವನ್ನು ಹುಡುಕುತ್ತದೆ. ಮನುಷ್ಯನು ಸಾಮಾನ್ಯವಾಗಿ ಸರಿಯಾದದನ್ನು ಮಾಡಲು ಬಯಸಿದರೂ ಅಥವಾ ಕನಿಷ್ಠ ಪಾಪದಿಂದ ದೂರವಿರಲು ಬಯಸಿದರೂ ಅವನನ್ನು ಯಾವುದೋ ಶಕ್ತಿಯು ಕೆಟ್ಟ ಕಾರ್ಯಗಳನ್ನು ಮಾಡಲು ಪ್ರೇರೇಪಿಸುತ್ತದೆ. ಆ ಶಕ್ತಿ ಯಾವುದು ಎಂಬುದು ಅವನ ಪ್ರಶ್ನೆ. ಅನಿಚ್ಛನ್ನಪಿ ವಾರ್ಷ್ಣೇಯ ಬಲಾದಿವ ನಿಯೋಜಿತಃ. ಓ ವೃಷ್ಣಿಯ ವಂಶಸ್ಥನೇ ಕೃಷ್ಣ, ಇಷ್ಟವಿಲ್ಲದಿದ್ದರೂ ಸಹ ಅನಿಚ್ಛನಪಿ ಬಲಾತ್ಕಾರದಿಂದ ಬಲಾತ್ ಇವ ನಿಯೋಜಿಸಲ್ಪಟ್ಟವನಂತೆ ನಡೆಸಲ್ಪಟ್ಟವನಂತೆ. ಇಲ್ಲಿ ಅರ್ಜುನನು ಮನುಷ್ಯನ ಅಸಹಾಯಕತೆಯನ್ನು ವಿವರಿಸುತ್ತಾನೆ. ಮನುಷ್ಯನು ಪಾಪವನ್ನು ಮಾಡಲು ಇಷ್ಟಪಡದಿದ್ದರೂ ಯಾವುದೋ ಕಾಣದ ಶಕ್ತಿ ಅವನನ್ನು ಆ ಕಾರ್ಯದ ಕಡೆಗೆ ತಳ್ಳಿದಂತೆ ಭಾಸವಾಗುತ್ತದೆ. ಇದು ಅವನ ಸ್ವಂತ ಇಚ್ಛೆಗೆ ವಿರುದ್ಧವಾಗಿದ್ದರೂ ಒಂದು ಆಂತರಿಕ ಅಥವಾ ಬಾಹ್ಯ ಬಲವು ಅವನನ್ನು ಆ ಕಾರ್ಯಕ್ಕೆ ನಿಯೋಜಿಸುತ್ತದೆ ಎಂದು ಅವನು ಭಾವಿಸುತ್ತಾನೆ. ಅರ್ಜುನನ ಈ ಪ್ರಶ್ನೆಯು ಇಂದಿಗೂ ಪ್ರಸ್ತುತವಾಗಿದೆ. ಮನುಷ್ಯನು ತನ್ನ ಆಲೋಚನೆಗಳು ಮತ್ತು ನಡವಳಿಕೆಗಳ ಮೇಲೆ ಪೂರ್ಣ ನಿಯಂತ್ರಣ ಹೊಂದಿಲ್ಲ ಎಂದು ಏಕೆ ಭಾವಿಸುತ್ತಾನೆ? ಕೆಟ್ಟದ್ದನ್ನು ತಿಳಿದಿದ್ದರೂ ಏಕೆ ಅದನ್ನು ಮಾಡುತ್ತಾನೆ? ಒಳ್ಳೆಯದನ್ನು ತಿಳಿದಿದ್ದರೂ ಏಕೆ ಅದನ್ನು ಮಾಡುವುದಿಲ್ಲ? ಈ ಪ್ರಶ್ನೆಗೆ ಕೃಷ್ಣನು ಮುಂದಿನ ಶ್ಲೋಕಗಳಲ್ಲಿ ಉತ್ತರವನ್ನು ನೀಡುತ್ತಾನೆ. ಇದು ಜ್ಞಾನ, ಅಜ್ಞಾನ ಮತ್ತು ಮೋಹದ ಹಿಂದಿರುವ ಶಕ್ತಿಯನ್ನು ಅನಾವರಣಗೊಳಿಸುತ್ತದೆ. ಈ ಪ್ರಶ್ನೆಯಿಂದ ಕೃಷ್ಣನು ಕಾಮ, ಆಸೆ ಮತ್ತು ಕ್ರೋಧಗಳ ಕೋಪ ಮಹತ್ವವನ್ನು ವಿವರಿಸಲು ಮುಂದಾಗುತ್ತಾನೆ. ಅವು ಮನುಷ್ಯನನ್ನು ಪಾಪದ ಕಡೆಗೆ ಪ್ರೇರೇಪಿಸುವ ಮುಖ್ಯ ಕಾರಣಗಳು. ಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ. ಶ್ರೀ ಭಗವಾನುವಾಚ ಕಾಮ ಏಷ ಕ್ರೋಧ ಏಷ ರಜೋಗುಣಸಮುದ್ಭವಃ ಮಹಾಶನೋ ಮಹಾಪಾಪ್ಮಾ ವಿದ್ಧೇನಮಿಹ ವೈರಿಣಂ. ಮೂವತ್ತೇಳು. ಕನ್ನಡ ಅರ್ಥ. ಶ್ರೀ ಭಗವಾನುವಾಚ ಭಗವಂತನು ಹೇಳಿದನು, ಏಷಃ ಕಾಮಃ ಇದು ಕಾಮ ಅಂದರೆ ಆಸೆ, ಏಷಃ ಕ್ರೋಧ ಇದುವೇ ಕೋಪ, ಇದು ರಜೋಗುಣ ಸಮುದ್ಭವಃ ರಜೋಗುಣದಿಂದ ಹುಟ್ಟಿದ್ದು, ಇಹ ಈ ಜಗತ್ತಿನಲ್ಲಿ ಮಹಾಶನಃ ಮಹಾಭಕ್ಷಕ ಎಲ್ಲವನ್ನೂ ನುಂಗುವಂಥದ್ದು, ಮಹಾಪಾಪ್ಮ ಮಹಾಪಾಪಗಳಿಗೆ ಕಾರಣನಾದವನು, ವೈರಿಣಂ ಶತ್ರು, ಏನಂ ವಿದ್ಧಿ ಇವನನ್ನು ಇದನ್ನು ಎಂದು ತಿಳಿ. ವಿವರಣೆ: ಅರ್ಜುನನ ಪಾಪಕಾರ್ಯಗಳಿಗೆ ಮನುಷ್ಯನನ್ನು ಪ್ರೇರೇಪಿಸುವ ಶಕ್ತಿ ಯಾವುದು ಎಂಬ ಪ್ರಶ್ನೆಗೆ ಶ್ರೀಕೃಷ್ಣನು ಈ ಶ್ಲೋಕದಲ್ಲಿ ನೇರವಾಗಿ ಉತ್ತರಿಸುತ್ತಾನೆ. ಮನುಷ್ಯನನ್ನು ಪಾಪದ ಕಡೆಗೆ ತಳ್ಳುವ ಮುಖ್ಯ ಶಕ್ತಿ ಕಾಮ ಮತ್ತು ಕ್ರೋಧ ಎಂದು ಕೃಷ್ಣನು ಸ್ಪಷ್ಟಪಡಿಸುತ್ತಾನೆ. ಕಾಮ ಏಷ ಕ್ರೋಧ ಏಷ ರಜೋಗುಣ ಸಮುದ್ಭವಃ. ಭಗವಂತನು ಹೇಳುತ್ತಾನೆ, ಮನುಷ್ಯನನ್ನು ಪ್ರೇರೇಪಿಸುವ ಆ ಶಕ್ತಿಯು ಕಾಮ ಆಸೆ ಮತ್ತು ಕ್ರೋಧ ಕೋಪ. ಈ ಎರಡೂ ರಜೋಗುಣದಿಂದ ಹುಟ್ಟುತ್ತವೆ. ರಜೋಗುಣ ಸಮುದ್ಭವಃ. ಕಾಮ ಎಂದರೆ ಅಪೇಕ್ಷೆ, ಬಯಕೆ ಅಥವಾ ಆಸೆ. ಇದು ಯಾವುದನ್ನಾದರೂ ಪಡೆಯಬೇಕೆಂಬ ತೀವ್ರ ಇಚ್ಛೆ. ಇದು ಇಂದ್ರಿಯ ಸುಖಗಳ, ಸಂಪತ್ತಿನ, ಅಧಿಕಾರದ ಹೀಗೆ ಯಾವುದಾದರೂ ವಿಷಯದ ಬಗ್ಗೆ ಇರಬಹುದು. ಕ್ರೋಧ ಎಂದರೆ ಕೋಪ. ಕಾಮವು ಪೂರ್ಣಗೊಳ್ಳದಿದ್ದಾಗ ಅಥವಾ ಅದರ ಪೂರೈಕೆಗೆ ಅಡ್ಡಿಯಾದಾಗ ಅದು ಕ್ರೋಧವಾಗಿ ಪರಿವರ್ತಿತವಾಗುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಗೆ ಏನನ್ನಾದರೂ ಪಡೆಯುವ ಆಸೆ ಇದ್ದು ಅದು ಈಡೇರದಿದ್ದರೆ ಅವನಿಗೆ ಕೋಪ ಬರುತ್ತದೆ. ರಜೋಗುಣವು ಚಟುವಟಿಕೆ, ಆಸೆ, ಲಗತ್ತು ಮತ್ತು ಅಶಾಂತಿಗೆ ಕಾರಣವಾಗುತ್ತದೆ. ಈ ಗುಣದ ಹೆಚ್ಚಳದಿಂದಲೇ ಕಾಮ ಮತ್ತು ಕ್ರೋಧಗಳು ಜನ್ಮತಾಳುತ್ತವೆ. ಮಹಾಶನೋ ಮಹಾಪಾಪ್ಮ ವಿದ್ಧೇನಮಿಹ ವೈರಿಣಂ. ಈ ಜಗತ್ತಿನಲ್ಲಿ ಇಹ ಇವನನ್ನು ಈ ಕಾಮಕ್ರೋಧಗಳನ್ನು ಮಹಾಭಕ್ಷಕನು ಮಹಾಶನಃ ಮಹಾಪಾಪಗಳಿಗೆ ಕಾರಣನಾದವನು ಮಹಾಪಾಪ್ಮ ಮತ್ತು ನಿನ್ನ ಶತ್ರು ಎಂದು ತಿಳಿ. ಮಹಾಶನಃ ಮಹಾಭಕ್ಷಕ. ಕಾಮವು ಎಂದಿಗೂ ತೃಪ್ತಿಪಡಿಸಲು ಸಾಧ್ಯವಾಗದ ಹಸಿವಿನಂತೆ. ಒಬ್ಬರ ಆಸೆಯು ಈಡೇರಿದರೂ ಮತ್ತೊಂದು ಆಸೆ ಹುಟ್ಟಿಕೊಳ್ಳುತ್ತದೆ. ಇದು ವ್ಯಕ್ತಿಯನ್ನು ನಿರಂತರವಾಗಿ ಬಯಕೆಗಳ ಹಿಂದೆ ಓಡಿಸುತ್ತದೆ. ಅವನ ಶಕ್ತಿ, ಸಮಯ ಮತ್ತು ಶಾಂತಿಯನ್ನು ನುಂಗಿಹಾಕುತ್ತದೆ. ಅದು ಸದಾ ಹೆಚ್ಚಾಗುತ್ತಲೇ ಹೋಗುತ್ತದೆ, ಎಂದಿಗೂ ಸಂಪೂರ್ಣವಾಗಿ ತೃಪ್ತವಾಗುವುದಿಲ್ಲ. ಮಹಾಪಾಪ್ಮ ಮಹಾಪಾಪಗಳಿಗೆ ಕಾರಣನಾದವನು. ಕಾಮ ಮತ್ತು ಕ್ರೋಧಗಳು ಎಲ್ಲಾ ಪಾಪ ಕಾರ್ಯಗಳ ಮೂಲ. ಆಸೆಗಳನ್ನು ಈಡೇರಿಸಿಕೊಳ್ಳಲು ಅಥವಾ ಕೋಪದಲ್ಲಿ ವ್ಯಕ್ತಿಗಳು ಕಳ್ಳತನ, ಸುಳ್ಳು, ಹಿಂಸೆ, ದ್ರೋಹ ಮುಂತಾದ ಪಾಪ ಕಾರ್ಯಗಳಲ್ಲಿ ತೊಡಗುತ್ತಾರೆ. ವೈರಿಣಂ ಶತ್ರು. ಈ ಕಾಮ ಮತ್ತು ಕ್ರೋಧಗಳು ಹೊರಗಿನ ಶತ್ರುಗಳಲ್ಲ, ಬದಲಾಗಿ ನಮ್ಮೊಳಗೇ ಇರುವ ಪರಮಶತ್ರುಗಳು. ಇವು ನಮ್ಮ ಮನಸ್ಸಿನ ಶಾಂತಿ, ವಿವೇಚನಾ ಶಕ್ತಿ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಅಡ್ಡಿಯಾಗುತ್ತವೆ. ಇವುಗಳನ್ನು ಗೆಲ್ಲುವುದೇ ನಮ್ಮ ಅತಿದೊಡ್ಡ ಹೋರಾಟ. ಸಾರಾಂಶವಾಗಿ, ಶ್ರೀಕೃಷ್ಣನು ಅರ್ಜುನನಿಗೆ ಮಾನವನೊಳಗಿನ ಅತಿದೊಡ್ಡ ಶತ್ರುಗಳನ್ನು ಸ್ಪಷ್ಟವಾಗಿ ಗುರುತಿಸಿ ತೋರಿಸುತ್ತಾನೆ. ಇವು ಬಾಹ್ಯ ಶತ್ರುಗಳಲ್ಲ, ಬದಲಾಗಿ ನಮ್ಮ ಆಸೆಗಳು ಮತ್ತು ಕೋಪವೇ ನಮ್ಮ ಪತನಕ್ಕೆ ಕಾರಣ. ಇವುಗಳು ರಜೋಗುಣದಿಂದ ಹುಟ್ಟುತ್ತವೆ ಮತ್ತು ಅವುಗಳನ್ನು ನಿಯಂತ್ರಿಸುವುದು ಆಧ್ಯಾತ್ಮಿಕ ಮತ್ತು ನೈತಿಕ ಜೀವನಕ್ಕೆ ಅತ್ಯಗತ್ಯ. ಮುಂದಿನ ಶ್ಲೋಕಗಳಲ್ಲಿ ಕೃಷ್ಣನು ಈ ಶತ್ರುಗಳನ್ನು ಹೇಗೆ ಜಯಿಸಬೇಕು ಎಂಬುದನ್ನು ವಿವರಿಸುತ್ತಾನೆ.
ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಧೂಮೇನಾವ್ರಿಯತೆ ವಹ್ನಿರ್ಯಥಾದರ್ಶೋ ಮಲೇನ ಚ ಯಥೋಲ್ಬೇನಾವೃತೋ ಗರ್ಭಸ್ತಥಾ ತೇನೆದಮಾವೃತಂ. ಮೂವತ್ತೆಂಟು. ಕನ್ನಡ ಅರ್ಥ: ಯಥಾ ಹೇಗೆ ವಹ್ನಿಃ ಬೆಂಕಿಯು ಧೂಮೇನ ಹೊಗೆಯಿಂದ ಆವ್ರಿಯತೆ ಮುಚ್ಚಲ್ಪಡುತ್ತದೆಯೋ ಚ ಮತ್ತು ಯಥಾ ಹೇಗೆ ಆದರ್ಶಃ ಕನ್ನಡಿಯು ಮಲೇನ ಮಣ್ಣಿನಿಂದ ಧೂಳಿನಿಂದ ಆವ್ರಿಯತೆ ಮುಚ್ಚಲ್ಪಡುತ್ತದೆಯೋ ಯಥಾ ಹೇಗೆ ಗರ್ಭಃ ಭ್ರೂಣವು ಉಲ್ಬೇನ ಗರ್ಭಕೋಶದಿಂದ ಜರಾಯುವಿನಿಂದ ಆವೃತಃ ಮುಚ್ಚಲ್ಪಟ್ಟಿರುತ್ತದೆಯೋ ತಥಾ ಹಾಗೆಯೇ ಇದಂ ಈ ಜ್ಞಾನವು ತೇನ ಆ ಕಾಮದಿಂದ ಆವೃತಂ ಮುಚ್ಚಲ್ಪಟ್ಟಿದೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹಿಂದಿನ ಶ್ಲೋಕದಲ್ಲಿ ಹೇಳಿದ ಕಾಮ, ಆಸೆ ಎಂಬ ಶತ್ರುವು ಜ್ಞಾನವನ್ನು ಹೇಗೆ ಆವರಿಸುತ್ತದೆ ಎಂಬುದನ್ನು ಮೂರು ಪರಿಚಿತ ಉದಾಹರಣೆಗಳ ಮೂಲಕ ವಿವರಿಸುತ್ತಾನೆ. ಧೂಮೇನಾವ್ರಿಯತೆ ವಹ್ನಿರ್ಯಥಾದರ್ಶೋ ಮಲೇನ ಚ ಮೊದಲ ಎರಡು ಉದಾಹರಣೆಗಳು. ಧೂಮೇನಾವ್ರಿಯತೆ ವಹ್ನಿಃ ಹೇಗೆ ಬೆಂಕಿಯು ಹೊಗೆಯಿಂದ ಮುಚ್ಚಲ್ಪಡುತ್ತದೆಯೋ, ಬೆಂಕಿಗೆ ಸುಡುವ ಶಕ್ತಿಯಿದ್ದರೂ ದಟ್ಟವಾದ ಹೊಗೆ ಅದನ್ನು ಸಂಪೂರ್ಣವಾಗಿ ಗೋಚರಿಸದಂತೆ ಅಥವಾ ಅದರ ಉಷ್ಣತೆಯನ್ನು ಅನುಭವಿಸದಂತೆ ಮಾಡುತ್ತದೆ. ಬೆಂಕಿ ಇರುತ್ತದೆ, ಆದರೆ ಹೊಗೆಯಿಂದಾಗಿ ಅದರ ಪೂರ್ಣ ಪ್ರಭಾವವು ಹೊರಹೊಮ್ಮುವುದಿಲ್ಲ. ಯಥಾದರ್ಶೋ ಮಲೇನ ಚ. ಮತ್ತು ಹೇಗೆ ಕನ್ನಡಿಯು ಮಣ್ಣು ಅಥವಾ ಧೂಳಿನಿಂದ ಮುಚ್ಚಲ್ಪಡುತ್ತದೆಯೋ, ಕನ್ನಡಿಯಲ್ಲಿ ಪ್ರತಿಬಿಂಬವನ್ನು ನೋಡಲು ಸಾಧ್ಯವಿದ್ದರೂ ಧೂಳಿನಿಂದಾಗಿ ಅದು ಸ್ಪಷ್ಟವಾಗಿರುವುದಿಲ್ಲ. ಕನ್ನಡಿ ಇರುತ್ತದೆ, ಆದರೆ ಅದರ ಶುದ್ಧ ಸ್ವರೂಪವು ಮುಚ್ಚಲ್ಪಟ್ಟಿರುತ್ತದೆ. ಯಥೋಲ್ಬೇನಾವೃತೋ ಗರ್ಭಸ್ತಥಾ ತೇನೆದಮಾವೃತಂ. ಮೂರನೇ ಉದಾಹರಣೆ, ಯಥೋಲ್ಬೇನಾವೃತೋ ಗರ್ಭಃ ಹೇಗೆ ಭ್ರೂಣವು ಗರ್ಭಕೋಶದಿಂದ ಅಥವಾ ಜರಾಯುವಿನಿಂದ ಮುಚ್ಚಲ್ಪಟ್ಟಿರುತ್ತದೆಯೋ, ಗರ್ಭದಲ್ಲಿರುವ ಶಿಶುವು ಅಸ್ತಿತ್ವದಲ್ಲಿದ್ದರೂ ಅದನ್ನು ನೇರವಾಗಿ ನೋಡಲು ಸಾಧ್ಯವಿಲ್ಲ. ಅದು ಬೆಳೆಯಲು ಅಗತ್ಯವಾದ ವಾತಾವರಣವು ಜರಾಯುವಿನಿಂದ ಸುತ್ತುವರೆದಿರುತ್ತದೆ. ತಥಾ ತೇನೆದಮಾವೃತಂ ಹಾಗೆಯೇ ಈ ಮನುಷ್ಯನ ಜ್ಞಾನವು ಆ ಕಾಮದಿಂದ ಮುಚ್ಚಲ್ಪಟ್ಟಿದೆ. ಈ ಮೂರು ಉದಾಹರಣೆಗಳನ್ನು ನೀಡಿ ಕೃಷ್ಣನು ಕಾಮವು, ಅಂದರೆ ತೀವ್ರವಾದ ಆಸೆ, ಮಾನವನ ಆಂತರಿಕ ಜ್ಞಾನವನ್ನು ಹೇಗೆ ಆವರಿಸುತ್ತದೆ ಎಂಬುದನ್ನು ವಿವರಿಸುತ್ತಾನೆ. ನಮ್ಮಲ್ಲಿರುವ ಸಹಜವಾದ ಜ್ಞಾನ, ವಿವೇಚನಾ ಶಕ್ತಿ ಮತ್ತು ಆತ್ಮದ ಅರಿವು ಕಾಮದಿಂದ ಮಸುಕಾಗುತ್ತದೆ. ಕಾಮವು ಜ್ಞಾನವನ್ನು ಆವರಿಸುವ ವಿವಿಧ ಹಂತಗಳು. ಒಂದು, ಹೊಗೆಯಿಂದ ಬೆಂಕಿ ಮುಚ್ಚಲ್ಪಟ್ಟಂತೆ ಇದು ಜ್ಞಾನದ ಮೇಲೆ ಕಾಮದ ಅತ್ಯಂತ ಸೌಮ್ಯವಾದ ಆವರಣ. ಕಾಮವು ಇರುತ್ತದೆ, ಆದರೆ ಜ್ಞಾನವು ಸಂಪೂರ್ಣವಾಗಿ ಮರೆಯಾಗಿರುವುದಿಲ್ಲ. ಸ್ವಲ್ಪ ಪ್ರಯತ್ನದಿಂದ ಅದನ್ನು ನಿವಾರಿಸಬಹುದು. ಎರಡು, ಧೂಳಿನಿಂದ ಕನ್ನಡಿ ಮುಚ್ಚಲ್ಪಟ್ಟಂತೆ ಇದು ಜ್ಞಾನದ ಮೇಲೆ ಕಾಮದ ಮಧ್ಯಮ ಮಟ್ಟದ ಆವರಣ. ಕನ್ನಡಿ ಸ್ಪಷ್ಟವಾಗಿಲ್ಲದಂತೆ ಕಾಮದಿಂದ ಜ್ಞಾನವು ಮಸುಕಾಗುತ್ತದೆ. ಇದನ್ನು ಸ್ವಚ್ಛಗೊಳಿಸಲು ಹೆಚ್ಚು ಪ್ರಯತ್ನ ಬೇಕು. ಮೂರು, ಗರ್ಭದಿಂದ ಭ್ರೂಣ ಮುಚ್ಚಲ್ಪಟ್ಟಂತೆ ಇದು ಜ್ಞಾನದ ಮೇಲೆ ಕಾಮದ ಅತ್ಯಂತ ಪ್ರಬಲವಾದ ಆವರಣ. ಭ್ರೂಣವು ಸಂಪೂರ್ಣವಾಗಿ ಮುಚ್ಚಿಹೋಗಿರುವಂತೆ ಕಾಮವು ಜ್ಞಾನವನ್ನು ಸಂಪೂರ್ಣವಾಗಿ ಆವರಿಸುತ್ತದೆ. ಇದನ್ನು ನಿವಾರಿಸುವುದು ಅತಿ ಕಷ್ಟ.
ಇದು ತಮೋಗುಣದ ಪ್ರಭಾವಕ್ಕೆ ಒಳಗಾದ ಸ್ಥಿತಿಯನ್ನು ಸೂಚಿಸಬಹುದು. ಈ ಶ್ಲೋಕವು ಕಾಮದ ವಿನಾಶಕಾರಿ ಶಕ್ತಿಯನ್ನು ಮನವರಿಕೆ ಮಾಡಿಕೊಡುತ್ತದೆ. ಕಾಮವು ನಮ್ಮಲ್ಲಿರುವ ಸಹಜವಾದ ವಿವೇಚನಾಶಕ್ತಿ ಮತ್ತು ಆಧ್ಯಾತ್ಮಿಕ ಅರಿವನ್ನು ಮರೆಮಾಡುತ್ತದೆ. ಇದರಿಂದಾಗಿ ನಾವು ಪಾಪ ಕಾರ್ಯಗಳಲ್ಲಿ ತೊಡಗುತ್ತೇವೆ. ಈ ಆವರಣವನ್ನು ನಿವಾರಿಸಿ ಜ್ಞಾನವನ್ನು ಶುದ್ಧೀಕರಿಸುವುದು ಆಧ್ಯಾತ್ಮಿಕ ಪ್ರಗತಿಗೆ ಅತ್ಯಗತ್ಯ ಎಂಬುದು ಇದರ ಸಾರಾಂಶ. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ಲೋಕ: ಆವೃತಂ ಜ್ಞಾನಮೇತೇನ ಜ್ಞಾನಿನೋ ನಿತ್ಯವೈರಿಣ ಕಾಮರೂಪೇಣ ಕೌಂತೇಯ ದುಷ್ಪೂರೇಣಾನಲೇನ ಚ. ಮೂವತ್ತೊಂಬತ್ತು. ಕನ್ನಡ ಅರ್ಥ: ಕೌಂತೇಯ ಓ ಕುಂತಿಯ ಮಗನೇ ಅರ್ಜುನನೇ, ಜ್ಞಾನಿನಃ ಜ್ಞಾನಿಯ, ಜ್ಞಾನಂ ಜ್ಞಾನವು, ಏತೇನ ಈ, ನಿತ್ಯವೈರಿಣ ಶಾಶ್ವತ ಶತ್ರುವಾದ, ಕಾಮರೂಪೇಣ ಕಾಮವೆಂಬ ರೂಪದಿಂದ, ದುಷ್ಪೂರೇಣ ಪೂರೈಸಲಾಗದ ಎಂದಿಗೂ ತೃಪ್ತಿಪಡಿಸಲು ಸಾಧ್ಯವಿಲ್ಲದ, ಅನಲೇನ ಚ ಮತ್ತು ಅಗ್ನಿಯಂತೆ ಸುಡುವ ಕಾಮದಿಂದ ಆವೃತಂ ಮುಚ್ಚಲ್ಪಟ್ಟಿದೆ. ವಿವರಣೆ: ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಹಿಂದಿನ ಶ್ಲೋಕದ ವಾದವನ್ನು ಮುಂದುವರಿಸುತ್ತಾ ಕಾಮವು ಹೇಗೆ ಜ್ಞಾನವನ್ನು ಆವರಿಸುತ್ತದೆ ಎಂಬುದನ್ನು ಮತ್ತಷ್ಟು ಸ್ಪಷ್ಟಪಡಿಸುತ್ತಾನೆ. ಕಾಮವು ಜ್ಞಾನಿಯ ಶಾಶ್ವತ ಶತ್ರು, ಎಂದಿಗೂ ತೃಪ್ತಿಪಡಿಸಲಾಗದ ಅಗ್ನಿಯಂತೆ ಎಂದು ವಿವರಿಸುತ್ತಾನೆ. ಆವೃತಂ ಜ್ಞಾನಮೇತೇನ ಜ್ಞಾನಿನೋ ನಿತ್ಯವೈರಿಣ. ಜ್ಞಾನಿಯ ಜ್ಞಾನವು ಈ ಶಾಶ್ವತ ಶತ್ರುವಿನಿಂದ ನಿತ್ಯವೈರಿಣ ಆವೃತವಾಗಿದೆ. ಇಲ್ಲಿ ಜ್ಞಾನಿ ಎಂದರೆ ಕೇವಲ ಅಕ್ಷರ ಜ್ಞಾನ ಹೊಂದಿದವನಲ್ಲ, ಬದಲಾಗಿ ವಿವೇಚನಾಶಕ್ತಿ ಮತ್ತು ಆಧ್ಯಾತ್ಮಿಕ ಅರಿವನ್ನು ಹೊಂದಿರುವವನು. ಅಂತಹ ವ್ಯಕ್ತಿಯ ಜ್ಞಾನವನ್ನೂ ಸಹ ಕಾಮವು ಆವರಿಸುತ್ತದೆ ಎಂದು ಕೃಷ್ಣನು ಎಚ್ಚರಿಸುತ್ತಾನೆ. ಕಾಮವನ್ನು ನಿತ್ಯವೈರಿ ಎಂದು ಕರೆಯಲಾಗಿದೆ, ಏಕೆಂದರೆ ಅದು ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಹುಟ್ಟುತ್ತಲೇ ಇರುತ್ತದೆ, ಎಂದಿಗೂ ಸಂಪೂರ್ಣವಾಗಿ ನಾಶವಾಗುವುದಿಲ್ಲ ಮತ್ತು ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ನಿರಂತರವಾಗಿ ಅಡ್ಡಿಯಾಗಿ ನಿಲ್ಲುತ್ತದೆ. ಕಾಮರೂಪೇಣ ಕೌಂತೇಯ ದುಷ್ಪೂರೇಣಾನಲೇನ ಚ. ಓ ಕುಂತಿಯ ಮಗನೇ ಅರ್ಜುನ, ಅದು ಈ ಶತ್ರು ಕಾಮವೆಂಬ ರೂಪದಲ್ಲಿದೆ, ಕಾಮರೂಪೇಣ ಅದನ್ನು ತೃಪ್ತಿಪಡಿಸಲು ಸಾಧ್ಯವಿಲ್ಲ, ದುಷ್ಪೂರೇಣ ಮತ್ತು ಅದು ಬೆಂಕಿಯಂತೆ, ಅನಲೇನ ಚ. ಕಾಮರೂಪೇಣ ಇದು ಆಸೆ, ಬಯಕೆ, ಕಾಮದ ರೂಪದಲ್ಲಿರುತ್ತದೆ. ದುಷ್ಪೂರೇಣ ಎಂದಿಗೂ ತೃಪ್ತಿಪಡಿಸಲಾಗದ್ದು, ಕಾಮಕ್ಕೆ ಯಾವುದೇ ಮಿತಿಯಿಲ್ಲ. ಒಂದು ಆಸೆ ಈಡೇರಿದರೆ ಮತ್ತೊಂದು ಆಸೆ ಹುಟ್ಟುತ್ತದೆ. ಇದು ಎಂದಿಗೂ ಸಂಪೂರ್ಣವಾಗಿ ತೃಪ್ತಿಪಡಿಸಲಾಗದ ಹಸಿವಿನಂತೆ. ಎಷ್ಟೇ ಇಂಧನ ಹಾಕಿದರೂ ನಂದದ ಬೆಂಕಿಯಂತೆ. ಅದು ಸದಾ ಹೆಚ್ಚಾಗುತ್ತಲೇ ಹೋಗುತ್ತದೆ ಮತ್ತು ವ್ಯಕ್ತಿಯನ್ನು ತನ್ನ ಗುಲಾಮರನ್ನಾಗಿ ಮಾಡುತ್ತದೆ. ಅನಲೇನ ಚ ಬೆಂಕಿಯಂತೆ ಸುಡುವ, ಕಾಮವು ಬೆಂಕಿಯಂತೆ, ಅದು ಸದಾ ಸುಡುತ್ತದೆ. ಅದು ಅಶಾಂತಿ, ದುಃಖ ಮತ್ತು ಆತಂಕಕ್ಕೆ ಕಾರಣವಾಗುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಆಸೆಗಳನ್ನು ಪೂರೈಸಿಕೊಳ್ಳಲು ಪ್ರಯತ್ನಿಸಿದಾಗ ಅವನು ಹೆಚ್ಚು ಹೆಚ್ಚು ಆಸೆಗಳನ್ನು ಬೆಳೆಸಿಕೊಳ್ಳುತ್ತಾನೆ. ಅದು ಅವನನ್ನು ನಿರಂತರವಾಗಿ ದಹಿಸುತ್ತದೆ ಮತ್ತು ಶಾಂತಿಯಿಂದ ಬದುಕಲು ಬಿಡುವುದಿಲ್ಲ. ಸಾರಾಂಶವಾಗಿ, ಈ ಶ್ಲೋಕವು ಕಾಮದ ವಿನಾಶಕಾರಿ ಸ್ವರೂಪವನ್ನು ಬಹಳ ಸ್ಪಷ್ಟವಾಗಿ ಚಿತ್ರಿಸುತ್ತದೆ. ಇದು ನಮ್ಮ ಜ್ಞಾನವನ್ನು ಮುಚ್ಚಿಹಾಕುವ, ಎಂದಿಗೂ ತೃಪ್ತಿಪಡಿಸಲಾಗದ ಮತ್ತು ಸದಾ ಸುಡುವ ಬೆಂಕಿಯಂತಹ ಶತ್ರು. ಈ ಕಾಮವೇ ಮನುಷ್ಯನನ್ನು ಪಾಪ ಕಾರ್ಯಗಳ ಕಡೆಗೆ ಪ್ರೇರೇಪಿಸುತ್ತದೆ. ಅರ್ಜುನನು ತನ್ನ ಒಳಗಿರುವ ಈ ಶತ್ರುವನ್ನು ಗುರುತಿಸಿ ಅದನ್ನು ನಿಯಂತ್ರಿಸುವುದು ಹೇಗೆ ಎಂದು ಮುಂದಿನ ಶ್ಲೋಕಗಳಲ್ಲಿ ಕಲಿಯಬೇಕಾಗಿದೆ. ಇದು ಆತ್ಮ ನಿಯಂತ್ರಣ ಮತ್ತು ಆಸಕ್ತಿ ತ್ಯಾಗದ ಅಗತ್ಯವನ್ನು ಒತ್ತಿ ಹೇಳುತ್ತದೆ.
ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ. ನಮಸ್ಕಾರ, ಇದು ಭಗವದ್ಗೀತೆಯ ಮೂರನೇ ಅಧ್ಯಾಯ. ದಯವಿಟ್ಟು ಈ ವಾಹಿನಿಯನ್ನು ಚಂದಾದಾರರಾಗಿ.